ಇವತ್ತಿನ ದಿನ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂತಂದ್ರ, ರೈತರಿಗಾಗಿ ಹುಟ್ಟಿ, ರೈತರ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ರೈತರು ಸಮೀರ್ವಾಡಿಯಲ್ಲಿ ಇರ್ತಕ್ಕಂಥ 150 ಟ್ರ್ಯಾಕ್ಟರ್ ಬೆಂಕಿ ಹಚ್ಚಾರಂತಂದ್ರ ಅವ್ರು ಇವತ್ತು ಮನುಷ್ಯನ ಮಕ್ಕಳಲ್ಲ.
ಮನುಷ್ಯರಿಗೆ ದನ ಕೊಟ್ಟಾರ ಮಕ್ಕಳು.
ಮನುಷ್ಯರಿಗೆ ಹುಟ್ಟೇ ಇಲ್ಲ. ಯಾಕಂತಂದ್ರ ಅರ್ಥ ಮಾಡ್ಕೋಬೇಕಾಕೈತಿ.
ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕೊಡಲಿಯ ಕೋಲು ಕುಲಕ್ಕೆ ಮೂಲ ಎಂಬಂತೆ ರೈತನಿಗೆ ರೈತನೇ ವೈರಿ. ಹೌದು ವೀಕ್ಷಕರೇ, ತಾವು ನೋಡುತ್ತಿರುವ ದೃಶ್ಯಗಳು ಸೈದಾಪುರ್ ಫ್ಯಾಕ್ಟರಿಯಲ್ಲಿ ನಡೆದ ಘಟನೆಗಳು. ಮುಧೋಳ್ ಹಾಗೂ ಸೈದಾಪುರ್ ಸುತ್ತಮುತ್ತಲಿನ ರೈತರು ಕಬ್ಬು ಬೆಳೆ ಬೆಲೆ ನಿಗದಿಗಾಗಿ ಮತ್ತೆ ಹೋರಾಟ ಮುಂದುವರಿಸಿದ್ದಾರೆ. ಆದರೆ ದೇಶಕ್ಕೆ ಅನ್ನ ಹಾಕುವ ರೈತ ಇನ್ನೊಬ್ಬ ರೈತನ ಬಾಯಲ್ಲಿ ಮಣ್ಣು ಹಾಕುವ ಕೆಲಸ ಮಾಡಿದ್ದಾರೆ ಎಂದರೆ ಇದು ದೌರ್ಭಾಗ್ಯವೇ ಸರಿ. ಬಡ ರೈತ ವರ್ಷಾನುಗಟ್ಟಲೆ ಬೆಳೆದ ಬೆಳೆಗೆ ಇನ್ನೇನು ಫಲ ಸಿಗುತ್ತೆ ಅನ್ನುವಷ್ಟರಲ್ಲಿ ಕೆಲ ರೈತ ಹೋರಾಟಗಾರರು ಸೈದಾಪುರ್ ಫ್ಯಾಕ್ಟರಿಗೆ ನುಗ್ಗಿ ಅಲ್ಲಿ ಇರುವ ಕಬ್ಬು ತುಂಬಿಕೊಂಡು ನಿಂತಿರುವ ಟ್ರ್ಯಾಕ್ಟರ್ಗಳನ್ನು ಪಲ್ಟಿ ಮಾಡಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಆ ಕಬ್ಬನ್ನು ಬೆಳೆದ ರೈತ ಮಾತ್ರ ಕಣ್ಣೀರು ಹಾಕಿದ್ದಾನೆ. ವೀಕ್ಷಕರೇ, ಸೈದಾಪುರ್ ಫ್ಯಾಕ್ಟರಿಯಲ್ಲಿ ನಡೆದ ಘಟನೆ ಕೊಡಲಿಯ ಕಾವು ಕುಲಕ್ಕೆ ಮೂಲ, ರೈತನಿಗೆ ರೈತನೇ ವೈರಿ ಎಂಬುದನ್ನು ಸ್ಪಷ್ಟವಾಗಿ ತೋರಿಸಿಕೊಡುತ್ತಿದೆ. ವರ್ಷಾನುಗಟ್ಟಲೆ ಬೆಳೆದ ಬೆಳೆಗೆ ಕನಸು ಕಟ್ಟಿದ ರೈತನ ಬಾಳು ಬೀದಿ ಪಾಲಾಗಿದೆ. ಸೈದಾಪುರ್ ಫ್ಯಾಕ್ಟರಿಯಲ್ಲಿ ನಾಶವಾದ ಟ್ರ್ಯಾಕ್ಟರ್ಗಳು ಮತ್ತು ಕಬ್ಬು ಬೆಳೆ ರೈತ ಕುಟುಂಬಗಳು ಇಂದು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಒಂದು ನಿಮಿಷದ ಕೋಪ, ಆಕ್ರೋಶ ಇನ್ನೊಬ್ಬರನ್ನು ಬೀದಿ ಪಾಲು ಮಾಡುತ್ತದೆ ಎನ್ನುವುದಕ್ಕೆ ಇದೇ ಉದಾಹರಣೆಯಾಗಬಹುದು. ಸೊ ನಾಡಿನ ರೈತ ಬಾಂಧವರೇ, ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದಾಗಿ ಒಳ್ಳೆಯದಕ್ಕೆ ಹೋರಾಟ ಮಾಡಿ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಮತಾ ನ್ಯೂಸ್ ಕನ್ನಡವನ್ನು. ಮತ್ತೆ ಸಿಗೋಣ. ನಮಸ್ಕಾರ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆವಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತ.
ಸಮಾಧಾನ, ಸಮಾಧಾನ. ಒಂದು ಸಮಾಧಾನ, ಸಮಾಧಾನ ಕೇಳ್ರಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ನೋಡ್ರಿ, ಉಸ್ತುವಾರಿ ಮಂತ್ರಿ RB Timmapur ಅವರು, ಉಸ್ತುವಾರಿ ಮಂತ್ರಿ, ನಾವು ಬಹಳ ಸ್ಪಷ್ಟವಾಗಿ ನಿಮ್ಗ ಇವತ್ತು ಹೇಳ್ತೀವಿ, ಮೊದಲನ್ನು ಹೇಳಿದೀವಿ. ನಿಮಗ ಕೆಲಸ ಶಿವಾನಂದ ಪಾಟೀಲ್ ಇವ್ರಿಗೆ ಕೂಡಿ, ಇಬ್ಬರಿಗೆ ಕೂಡಿ. ಆ ನಂತರ ಅಲ್ಲೇ ಪಂಡಿತರದಾರಲ್ಲ ಬೆಳಗಾವದಾಗ, ಅವ್ರು ದೊಡ್ಡ ಪಂಡಿತರ ಅವ್ರು. ಅವ್ರ ಯಾಕತೆ ಲೋಕೋಪಯೋಗಿ ಯಾವ್ದು ಅದಾವ ಮಾರಾಯ, ಅದಾವು. ನಿಮಗ ನಿವಾಸ ಕಾಯ್ತಿತ್ತಂದ್ರ ಖಾತೆದಾಗ ಇರ್ಬೇಕ, ಇಲ್ಲಿಕ ರಾಜೀನಾಮೆ ಕೊಟ್ಟು ಮನಿ ಕಡೆ ಹೋಗ್ಬೇಕು. ಸರಿಯೋ ತಪ್ಪ ಇದು? ಈಗ ಅವು ಏನಾಕತಿ, ನೀವೆಲ್ಲ ಸಿಟ್ಟಿಗೆ ಹೇಳ್ತೀರಿ, ಏ ಎಲ್ಲ ನಮ್ಮ ಉಸ್ತುವಾರಿ ಮಂತ್ರಿ ಅಂತೀರಿ. ಅವು ಗಳೆ ಜಗ್ತಿದ್ರ ಅದನ್ನ ಹೂಡ್ಬೇಕ, ಗಳೆ ಮಣ್ಕೊಳಕ್ತಾನ ಹೆಂಗ್ ಮಾಡೋರು? ಆ ಆ ಈ ಹೂಡುದ ಗಳೆ ಏ.
ರೈತರಿಗಾಗಿ ಹುಟ್ಟಿ ರೈತರ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ರೈತರು ಸಮೀರ್ವಾಡಿಯಲ್ಲಿ ಇರ್ತಕ್ಕಂಥ 150 ಟ್ರ್ಯಾಕ್ಟರ್ ಬೆಂಕಿ ಹಚ್ಚಾರಂತಂದ್ರ ಅವ್ರು ಇವತ್ತು ಮನುಷ್ಯನ್ ಮಕ್ಕಳಲ್ಲ, ಮನುಷ್ಯರಿಗೆ ಹುಟ್ಟೇ ಇಲ್ಲ.
ಮನುಷ್ಯರ ಮತ್ತೆ ದನ ಕೊಟ್ಟಾರಲ್ಲ, ದನ ಕೊಟ್ಟಾರ ಮಕ್ಕಳು.
ಯಾಕಂತಂದ್ರ ಅರ್ಥ ಮಾಡ್ಕೋಬೇಕಾಕತ್ತೆ. ಒಂದು ಸರ್ಕಾರದ ನಿಯಮ ಒಳಗೆ ಇರ್ತಕ್ಕಂಥ ಕಾನೂನು ಉಲ್ಲಂಘನೆ ಮಾಡುವಂತ ಪರಿಸ್ಥಿತಿ ಒಳಗೆ ಮುಧೋಳದಿಂದ ರೈತರ ಇವ್ರಟ್ಟ ರೈತರಿಗೆ ಮಾಡುವಂತ ಪವರ್ ಐತೆನ. ಇವತ್ತಿಲ್ಲಿ ಇರ್ತಕ್ಕಂತ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂತ ರೈತರು ಇವತ್ತು ನಾವ್ ಏನ್ ತೀರ್ಮಾನ ಮಾಡಿದ್ವಿ ಇವತ್ತಂದ್ರ, ಇವತ್ತೇನ್ ನಡೆದೈತ್ಲ ಸಮೀರ್ವಾಡಿ ನಡೆದಂತದ್ದು ಇಲ್ಲಿ ನಮ್ಮ ಸಾಯಿ ಪ್ರಿಯ ಕಡೆ ಬರಬಾರ್ದು, ಬಾಗಲಕೋಟೆ ಒಳಗೆ ಇಂಥ ಅನಾಹುತ ಆಗ್ಬಾರ್ದು ಅನ್ನೋ ಮಾತನ್ನ ಈ ಒಂದು ಎಚ್ಚರಿಕೆ ಗಂಟೆ ಇವತ್ತಿನ ದಿನ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ನಮಗ್ ರೈತರು ರೈತರಿಗಾಗಿ ಹುಟ್ಟಿದ್ರಿ ಅಂದ್ರೆ, ನೀವು ರೈತರ ಮಕ್ಕಳಾಗಿದ್ರಿ ಅಂದ್ರ ಇವತ್ತು ಏನು ಕಾಲ ಮಿಂಚಿಲ್ಲ. DC ಅವ್ರಿಗೆ ಮಾತಾಡ್ರಿ, SP ಸಾಹೇಬ್ರಿಗೆ ಮಾತಾಡ್ಕೊಂಡ ಸಂಧಾನ ಮಾಡ್ಕೊಂಡ ನಾಳೆ ನಿಮ್ಮ ಹೋರಾಟ ಹಿಂದೆ ತಕ್ಕೋರಿ. ಈಗಾಗಲೇ ಸರ್ಕಾರ ಏನ್ ಕೊಡ್ತಾನಂತ ಅದಕ್ಕೆ ಬದ್ಧರಾಗ್ಯಾರ.
100 ಮನೆಗಳ ಸುಟ್ಟು ನೀನು.
ಇದನ್ನ ನೀವ್ ಏನ್ ಮುಂದುವರಿಸಿದ್ರಿ ಅಂದ್ರೆ ನಾವೇನು ಸುಮ್ ಕುಂದ್ರಂಗಿಲ್ಲ, ಕಾಳಗ ಇಳಿತೀವೋ. ನಿಮ್ಗೆ ಎಚ್ಚರಿಕೆ ಗಂಟೆ ಹೇಳಿ. ಇನ್ನೇನಾರ ಇದ್ರ ರೈತರ ಕುಲಕ್ ಹುಟ್ಟಿದ್ರಿ ಅಂದ್ರೆ, ರೈತರ ಮಕ್ಕಳಾಗಿದ್ರಿ ಅಂತಂದ್ರ ರೈತ.